news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ big breaking news. Mohammed Zubair alias 420 Zubair ಅಂದರ್ ಆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ರಾಜ್ಯಪಾಲರ ಲೆಟರ್ ರೈಟ್ ಹಾಗೂ ಸಿಗ್ನೇಚರ್ ಅನ್ನೇ ಫೋರ್ಜರಿ ಮಾಡಿ ಮುಗ್ಧ ಜನರಿಗೆ ವಂಚನೆ ಮಾಡುತ್ತಿದ್ದ ಖತರ್ನಾಕ್ ಕಳ್ಳ. ಆರ್ಬಿಐ ಗವರ್ನರ್ ಸೀಲ್ ಮತ್ತು ಸಹಿಯನ್ನ ಬಳಸಿ ಬ್ಯಾಂಕುಗಳಲ್ಲಿ ಸಾಲ ಪಡೆಯಲು ಹರಸಾಹಸ. ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆಯಲ್ಲಿ ಇರುವ ಫೋಟೋ ದುರ್ಬಳಕೆ. ಬೆಂಗಳೂರಿನ ಕೆಂಗೇರಿ, ರಾಜರಾಜೇಶ್ವರಿ ನಗರ ಸೇರಿದಂತೆ ಹಲವೆಡೆ 14ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲು. ಬೆಂಗಳೂರಿನ ಕೆಂಗೇರಿ ಪೊಲೀಸ್ ಠಾಣಾ ಒಂದರಲ್ಲಿಯೇ ವಿವಿಧ ದೂರುಗಳ ಅನ್ವಯ ಸುಮಾರು 13 ಪ್ರಕರಣಗಳು ಈತನ ಮೇಲೆ ದಾಖಲಾಗಿದೆ. ಬೆಂಗಳೂರು ಮೂಲದ ಕೆಲವು ದೊಡ್ಡ ದೊಡ್ಡ ಅಧಿಕಾರಿಗಳ ಸಹಿಯನ್ನೇ ಫೋರ್ಜರಿ ಮಾಡುತ್ತಿದ್ದ ಖತರ್ನಾಕ್ ಭೂಪ ಈ ಜುಬೇರ್. ಗೃಹ ಸಚಿವರ ಆಪ್ತ, ಪಿಎ ಎಂದು ಹೇಳಿಕೊಂಡು ಅಮಾಯಕರಿಗೆ 8 ಕೋಟಿಗೂ ಅಧಿಕ ಹಣ ವಂಚನೆ. ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆಯಲ್ಲಿರುವ ಫೋಟೋಗಳನ್ನ ತೋರಿಸಿಕೊಂಡು ಅಮಾಯಕರಿಗೆ ವಂಚನೆ ಮಾಡುತ್ತಿದ್ದ ಆರೋಪಿ ಕೊರಟಗೆರೆ ಪಟ್ಟಣದ ಖತರ್ನಾಕ್ ಜುಬೇರ್ ಎಂಬಾತನನ್ನ ಕೆಂಗೇರಿ ಪೊಲೀಸರು ಬಂಧಿಸಿದ್ದಾರೆ. ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಸೈಟ್ಗಳು, ಮೆಡಿಕಲ್ ಸೀಟ್, ಸ್ಮಾಲ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಕೊಡಿಸುವುದಾಗಿ ನಂಬಿಸಿ ಮೋಸ. ಬೆಂಗಳೂರು, ತುಮಕೂರು ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ಅಮಾಯಕರಿಗೆ ವಂಚನೆ. ನಾನು ಹೇಳಿದ ಕೆಲಸ ಆ ಕ್ಷಣ ಆಗುತ್ತೆ ಎಂದು ಅಮಾಯಕರಿಗೆ ನಂಬಿಸಿ ದೋಖಾ. ಬೆಂಗಳೂರಿನ ಕೆಂಗೇರಿ ಮೂಲದ ನಿವಾಸಿ ಸಾಯಿದಾ ತಬ್ಸುಮ್ 55 ವರ್ಷದ ಮಹಿಳೆಯಿಂದ 1 ಕೋಟಿ 20 ಲಕ್ಷ ಹಣ ಹಾಗೂ 186 ಗ್ರಾಂ ಚಿನ್ನದ ವಂಚನೆಯ ದೂರು. ಅಮಾಯಕರಿಗೆ ವಂಚಿಸಿ ದೋಚಿದ ಹಣದಲ್ಲಿ ಐಷಾರಾಮಿ ಜೀವನ. ಇಟ್ಟಿಗೆ ಫ್ಯಾಕ್ಟರಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಇಟ್ಟಿಗೆ ಫ್ಯಾಕ್ಟರಿ ಬಳಿ ಬೆಟ್ಟದಷ್ಟು ಅಕ್ರಮ ಮಣ್ಣು ಶೇಖರಣೆ. ಕೆಂಗೇರಿ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಮುರಳಿ ಹಾಗೂ ತಂಡದಿಂದ ಒಂದೊಂದಾಗಿ ಬೆಳಕಿಗೆ ಬರುತ್ತಿದೆ 420 ಜುಬೇರ್ನ ಪ್ರಕರಣಗಳು. ಮೊಹಮ್ಮದ್ ಜುಬೇರ್, ಆತನ ಪತ್ನಿ ರೂಹಿ ಜುಬೇರ್ ಹಾಗೂ ಸತೀಶ್ ಎನ್ನುವವರ ಮೇಲೆ ಐಪಿಸಿ ಸೆಕ್ಷನ್ 1860 ಅಡಿಯಲ್ಲಿ US 506, 34, 504, 406, 420, 465, 467, 461 ಹಾಗೂ 468 ಆರೋಪಿಗಳ ಮೇಲೆ ಕೆಂಗೇರಿ ಪೊಲೀಸರು ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಕೆಂಗೇರಿ ಪೊಲೀಸ್ ಅಧಿಕಾರಿಗಳ ಮಿಂಚಿನ ಕಾರ್ಯಾಚರಣೆಗೆ ಸಾಥ್ ನೀಡಿದ ಕೊರಟಗೆರೆ ಪೊಲೀಸ್ ಅಧಿಕಾರಿಗಳು ಆರೋಪಿಗಳಾದ ಮೊಹಮ್ಮದ್ ಜುಬೇರ್, ಆತನ ಪತ್ನಿ ಹಾಗೂ ಸ್ನೇಹಿತ ಅಂದರ್ ಹೆಚ್ಚಿನ ವಂಚನೆಗಳ ಬಗ್ಗೆ ಪೊಲೀಸ್ ವಿಚಾರಣೆಯಿಂದ ಹೊರಬರಬೇಕಾಗಿದೆ ಬೆಟ್ಟದಷ್ಟು ಮಾಹಿತಿ. ಅದು ಏನೇ ಆಗಲಿ ವೀಕ್ಷಕರೇ, ವಂಚನೆಗೆ ಒಳಗಾಗುವ ಅಮಾಯಕರು ಎಚ್ಚೆತ್ತುಕೊಳ್ಳುವವರೆಗೂ ಇಂತಹ ವಂಚಕರು ಇದ್ದೇ ಇರ್ತಾರೆ, ವಂಚನೆಯನ್ನ ಮಾಡ್ತಾಲೇ ಇರ್ತಾರೆ. ಎಚ್ಚರವಾಗಿರಿ.
ನನ್ನ ಮಗನ ಫೀಸ್ ಕಟ್ಟಕ್ಕೆ ಕಾಲೇಜ್ ಬಂದಿದ್ದೆ. ಟೇಬಲ್ ಎರಡು ಟೇಬಲ್ ಮೊನ್ನೆ ಮಾಡಿದ್ವಲ್ಲ, ನನ್ನ ಮಗಂದು ಫೀಸ್ ಕಟ್ಟಕ್ಕೆ ಟೇಬಲ್ ಕೊಟ್ಟೆ.
ಹೌದು, ಬರೋಣ.
ಏ, ಹಿಂದಕ್ಕೆ ಬರ್ರಿ.
ಮತ್ತೆ.
ಆಗುತ್ತೆ, ಎಷ್ಟು ಬೇಕು ಸಿಗಲ್ಲ ಅಷ್ಟೇ.
ಮೂಲೆ.
ಇರು ಇರು ನಿಮಿಷ.
ಫೋಟೋಸ್ ಎಲ್ಲ ತಗೊಂಡ್ರೆ ಬರೀ ವಿಡಿಯೋ ತಗೊಂಡ್ರೆ ಆಚೆ ಆಚೆ ಬರ್ತಾನೆ, ನಾವು ಫೋಟೋ.
शंबर भाई।
तो पहचान है क्या ये?
हाँ।
कहाँ का?
यहाँ का।
यहाँ का। ये किसका जगह?
क्या क्या, हम तो उड़ीसा वाले हैं।
उड़ीसा का।
हाँ।
ये किसका जगह है?
वही हमारा को मालूम है।
आपका कोई कैसे पहचान है?
वो मालिक के से आते हैं लोग।
कहाँ रहने वाला है?
वो किधर का है कि हमारा इंचार्ज को दिया था।
हाँ।
वो दूसरी गांव में सीरा पे रहता है, उधर चले गया।
हाँ।
हम नवा आए हैं।
हाँ। दो तीन बस।
बस।
हाँ। कैसे पहचान?
दो बेचा है।
मालिक को लेडीज
उधर भी एक लेडीज, मैं भी लेडीज है।
नहीं, ये जुबेर है तो कहाँ रहने वाला?
इधर नहीं आता ज़्यादा।
इधर नहीं।
हाँ, कब?
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.